Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏತಕ್ಕಾಗಿ ಹೋರಾಟ? ಕೆಲಸಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಕೆಲಸಕ್ಕಾಗಿ ಹೋರಾಟ.
ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ ಕಾರ್ಖಾನೆಗಳಲ್ಲಿ ಶೇಕಡ ಎಪ್ಪತ್ತರಷ್ಟು Ballari ಜಿಲ್ಲೆಯ ಸ್ಥಳೀಯರಿಗೆ, ಕನ್ನಡಿಗರಿಗೆ ಉದ್ಯೋಗಾವಕಾಶಗಳನ್ನು ನೀಡಬೇಕು.
ನಮ್ಮ ಹೆಸರು ನಾರಾಯಣ ಸ್ವಾಮಿ, ಸುವರ್ಣ ಕರ್ನಾಟಕ ವೇದಿಕೆ ರಾಜ್ಯಾಧ್ಯಕ್ಷರು. ಇವತ್ತು ನಾವು ಜಿಲ್ಲಾಧಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡೋ ಉದ್ದೇಶ ಏನಂದ್ರೆ, ನಮ್ಮ Ballari ಜಿಲ್ಲಾದ್ಯಂತ ನೂರಾರು ಕಾರ್ಖಾನೆಗಳಿದ್ದಾವೆ. ಆದರೆ ಪ್ರತಿಯೊಂದು ಅದರಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೇರೆ ರಾಜ್ಯದವರು ಬಂದು ಇಲ್ಲಿ ಕಾರ್ಖಾನೆ ಸ್ಥಾಪನೆ ಆಗಿರೋದು ನಮ್ಮ ಗಮನಕ್ಕೆ ಬಂದಿರ್ತದೆ. ಅದೇ ರೀತಿಯಾಗಿ ಬೇರೆ ರಾಜ್ಯದಿಂದ ಬಂದು ಕೆಲಸ ಮಾಡೋರು ಸಮೇತ ಬೇರೆ ರಾಜ್ಯದವರು ಆಗಿರ್ತಾರೆ. ನಮ್ಮ ಉದ್ದೇಶ ಏನಂದ್ರೆ, Ballari ಜಿಲ್ಲಾದ್ಯಂತ I T I, diploma, engineer ಮಾಡಿದಂಥ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಅವರಿಗೆಲ್ಲ ಒಂದು ಉದ್ಯೋಗಾವಕಾಶ ಕಲ್ಪಿಸ್ಬೇಕು. ಅದೇ ರೀತಿಯಾಗಿ Ballari ಜಿಲ್ಲೆಯಲ್ಲಿ ಎಷ್ಟು ಕಾರ್ಖಾನೆಗಳಿದಾವೋ ಶೇಕಡ ಎಪ್ಪತ್ತರಷ್ಟು Ballari ಯ ಕನ್ನಡಿಗರಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕೆಂದು ಸುವರ್ಣ ಕರ್ನಾಟಕ ಒಂದು ಮನವಿ.
ಹೇಳಿ ಸರ್, ಹೇಳಿ ಸರ್.
Ballari ಜಿಲ್ಲೆಯಲ್ಲಿ ಪ್ರತಿ ವರ್ಷ ಸಾವಿರಾರು ಜನ I T I, diploma, engineering ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು Ballari ಯಲ್ಲಿ ಕೆಲಸ ಸಿಗದೆ ಬೇರೆ ರಾಜ್ಯಗಳಿಗೆ ಅಥವಾ ಬೇರೆ ನಗರಗಳಿಗೆ ಉದ್ಯೋಗಕ್ಕಾಗಿ ಅಲ್ದಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ನಮ್ಮ Ballari ಜಿಲ್ಲೆಯಲ್ಲೇ ಸುಮಾರು ನೂರ ಎಂಬತ್ತು ಕಾರ್ಖಾನೆಗಳಿದ್ದಾವೆ. ಆ ನೂರ ಎಂಬತ್ತು ಕಾರ್ಖಾನೆಗಳಲ್ಲಿ ನಮ್ಮ Ballari ಜನರಿಗೆ, ಕನ್ನಡಿಗರಿಗೆ, ಅವರಿಗೆ ಉದ್ಯೋಗ ಅವಕಾಶ ಕೊಡಬೇಕು. ಅದು ಅದಕ್ಕಂತ ಹೇಳಿ ನಾವಿವತ್ತು ಡಿ ಸಿ ಸಾಹೇಬರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಇದನ್ನ ಮುಂದಿನ ದಿನಗಳಲ್ಲಿ ಇವರು ಅದನ್ನ ಸಹಕರಿಸಿ ಒಳ್ಳೆ ರೀತಿ ಮಾಡಿದ್ರೆ ತುಂಬಾ ಜನರಿಗೆ, ನಮ್ಮ Ballari ಯಲ್ಲಿರ್ತಕ್ಕಂಥ ಎಲ್ಲಾ ಕನ್ನಡಿಗರಿಗೂ ಅನುಕೂಲವಾಗುತ್ತೆ. ಇಲ್ಲದ ಪಕ್ಷದಲ್ಲಿ ನಾವು ಇದಕ್ಕಾಗಿ ನೆಕ್ಸ್ಟ್ ಬೇರೆ ಮತ್ತೆ ಸಪರೇಟ್ ಆಗಿ ನಾವೆಲ್ಲ ಸುವರ್ಣ ಕರ್ನಾಟಕ ವೇದಿಕೆಯಿಂದ ಒಂದು ದೊಡ್ಡ ಮಟ್ಟದಲ್ಲಿ ಡಿ ಸಿ ಸಾಹೇಬರ ಮುಂದೆ ಒಂದು ಹೋರಾಟ ಮಾಡ್ಲಿಕ್ಕೆ ನಾವು ರೆಡಿ ಆಗ್ತಾ ಇದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.